ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome to Kaashvi plate decoration. ನಮಗೆ ಎಷ್ಟೊಂದು ಜನ ಎಲ್ಲೆಲ್ಲಿಂದನೋ ಮೆಸೇಜಸ್ ಮಾಡ್ತಾ ಇದ್ದಾರೆ, ನಮಗೂ kitchen decoration ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಆಂಧ್ರ ಪ್ರದೇಶ್, ತಮಿಳ್ನಾಡು, ಕರ್ನಾಟಕ ಎಲ್ಲ ಕಡೆಯಿಂದನೂ ಆರ್ಡರ್ಸ್ ಬರ್ತಾ ಇದೆ. ಬಟ್ ನಾನು ನಿಮಗೆ ಕೆಲವೊಂದಷ್ಟು ವಿಷಯಗಳನ್ನು kitchen decoration ಸಲುವಾಗಿ ಹೇಳಬೇಕು ಆ್ಯಂಡ್ ಕೆಲವೊಂದು ಲಿಮಿಟೇಷನ್ಸ್ ಕೂಡ ಇರುತ್ತೆ ನಮಗೆ. ಸೊ ಅದನ್ನು ಎಲ್ಲ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಇದನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ರೇಂಜಿಗೆ ಒಂದು ನಮಗೆ ರೆಸ್ಪಾನ್ಸ್ ಬರುತ್ತೆ ಅಂತಂದ್ಬಿಟ್ಟು. ನಾವು ಬೇಸಿಕಲಿ ತುಮಕೂರಿನವರು, ತುಮಕೂರಲ್ಲೇ ಈ ಸರ್ವಿಸನ್ನು ಕೊಡ್ತಾ ಇರೋವಂಥದ್ದು. ಎಷ್ಟೊಂದು ಜನಕ್ಕೆ ಈ ರೀತಿ ಇದೆ ಅಂತಂದ್ಬಿಟ್ಟೆ ಗೊತ್ತಿರಲಿಲ್ಲ. ಈಗೀಗ ಹೊಸದಾಗಿ ನಾವು ತಂದಿದ್ದು ಆ್ಯಂಡ್ ಈಗ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ತುಂಬ ಜನ ಆರ್ಡರ್ ಮಾಡ್ಕೊಳ್ತಾ ಇದ್ದಾರೆ ಆ್ಯಂಡ್ ಔಟ್ಪುಟ್ ನೋಡಿ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಎಷ್ಟೊಂದು ಜನಕ್ಕೆ ಅವರು ರೆಫರ್ ಕೂಡ ಮಾಡ್ತಾ ಇದ್ದಾರೆ, ಅದು ನಮಗೆ ತುಂಬಾ ಖುಷಿ ಕೊಡುತ್ತೆ. ಅದ್ರ ಜೊತೆಗೆ ತುಂಬ ಬೇರೆ ಬೇರೆ ಕಡೆಯಿಂದನೂ ಆರ್ಡರ್ಸ್ ಬರ್ತಾ ಇದೆ, ಬಟ್ ಅವ್ರಿಗೆಲ್ಲ ನಾವು ಸರ್ವಿಸ್ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋದೇ ತುಂಬ ಬೇಜಾರಾಗ್ತಾ ಇದೆ. ಇಲ್ಲಿ ಏನಾಗುತ್ತೆ ಅಪ್ಪ ಅಂತಂದರೆ, ಗೃಹ ಪ್ರವೇಶ 2 ದಿನ ಅವ್ರು 3 ದಿನ ನಡೆಯುವಂಥದ್ದು. ಗೃಹ ಪ್ರವೇಶದ ಹಿಂದಿನ ದಿನವೇ ನಾವು ಹೋಗಿ ವೆಹಿಕಲಲ್ಲಿ ಎಲ್ಲ ಐಟಮ್ಸ್ನ ತೊಗೊಂಡು ಹೋಗಿ ಸಂಜೆ ಅಥವಾ ರಾತ್ರಿ ಸೆಟಪ್ನ ಮಾಡಿಬಿಟ್ಟು ನಾವು ವಾಪಸ್ ಬರಬೇಕಾಗತ್ತೆ ವೆಹಿಕಲ್ ಮಾಡಿಕೊಂಡು. ಆ್ಯಂಡ್ ನೆಕ್ಸ್ಟ್ ಡೇ ನಿಮ್ಮ ಇವೆಂಟ್ ನೆಕ್ಸ್ಟ್ ಡೇ ಅಥವಾ ಅದರ ನೆಕ್ಸ್ಟ್ ಡೇ, ಕೆಲವರು 2 ಡೇಸ್ ಮಾಡ್ತಾರೆ, ಕೆಲವರು 3 ಡೇಸ್ ಮಾಡ್ತಾರೆ. ಆವಾಗ ಮತ್ತೆ ವೆಹಿಕಲಲ್ಲಿ ಹೋಗಿಬಿಟ್ಟು ನಾವು ಐಟಮ್ಸ್ನೆಲ್ಲ ರಿಮೂವ್ ಮಾಡಿ ಮತ್ತೆ ಬರಬೇಕಾಗತ್ತೆ. ಸೊ 2 ಟೈಮ್ಸ್ ಇಲ್ಲಿ ಟ್ರಾವೆಲ್ ಎಕ್ಸ್ಪೆನ್ಸಸ್ ಆ್ಯಡ್ ಆಗುತ್ತೆ. ನಮ್ಮ ವರ್ಕಿಂದಲ್ಲಿ ನಾವು ಏನಾದರೂ ಸ್ವಲ್ಪ ಕನ್ಸೆಷನ್ ಮಾಡ್ಬೋದು, ಬಟ್ ಟ್ರಾವೆಲ್ ಎಕ್ಸ್ಪೆನ್ಸಸ್ ಮಾತ್ರ ಏನೂ ಕಡಿಮೆ ಮಾಡೋಕ್ಕಾಗಲ್ಲ. ಸೊ ಇನ್ನು ದೂರ ಭಾರ ಅಂತ ಅಂದಾಗ 2 ಡೇಸ್ ಓಡಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಎಲ್ಲ ಕಡೆ ಸರ್ವಿಸ್ ಕೊಡೋಕ್ಕಾಗ್ತಾಯಿಲ್ಲ. ಇಲ್ಲದೇ ಇದ್ದರೆ ಖಂಡಿತವಾಗ್ಲೂ ನಮಗೆ ಖುಷಿ ಇತ್ತು, ಎಲ್ಲ ಕಡೆ ಹೋಗಿ ಮಾಡೋದಕ್ಕೆ ಇಂಟ್ರೆಸ್ಟ್ ಕೂಡ ಇತ್ತು. ಬಟ್ ಹೀಗಿದೆ ಪರಿಸ್ಥಿತಿ. ಎಷ್ಟೊಂದು ಜನಕ್ಕೆ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ ಒಬ್ಬೊಬ್ಬರಿಗೇ. ಹಾಗಾಗಿ ನಾನು ಈ ವಿಡಿಯೋ ಮೂಲಕ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ತುಮಕೂರು ಮತ್ತು ಬೆಂಗಳೂರು ನಿಯರ್ ಇದ್ದೀರಾ ಅವ್ರು ಖಂಡಿತವಾಗ್ಲೂ ಆರ್ಡ್ರ್ ಮಾಡ್ಕೊಳ್ಬೋದು. ಖಂಡಿತ ನಾವು ನಿಮಗೆ ಸರ್ವಿಸ್ ಕೊಡೋಕ್ಕೆ ತುಂಬಾ ಖುಷಿಯಾಗಿ ಬರ್ತೀವಿ. ಆ್ಯಂಡ್ ನಿಮ್ಮ ಕಡೆಯಿಂದ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಸಿಗತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈ ಥರದ ಒಂದು ಪ್ರೀತಿ ಆ್ಯಂಡ್ ನಿಮ್ಮ ಒಂದು ಸಪೋರ್ಟ್ ನೋಡಿ ತುಂಬಾ ಖುಷಿಯಾಗುತ್ತೆ. ನಮಗೂ ನಿಮಗೆಲ್ಲ ಒಳ್ಳೆ ಸರ್ವಿಸ್ ಕೊಡಬೇಕು, ಒಳ್ಳೆ ಬಜೆಟಲ್ಲಿ ಕೊಡಬೇಕು ಅನ್ನೋದು ತುಂಬ ಖುಷಿ ಇದೆ. ತುಮಕೂರವ್ರಿಗೆಲ್ಲ ತುಂಬ ರೀಸನಬಲ್ ಪ್ರೈಸಿಗೆ ಮಾಡಿಕೊಡ್ತಾ ಇದ್ದೀವಿ. ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಅಷ್ಟು ಕಡಿಮೆ ಪ್ರೈಸಿಗೆ ಮಾಡಿಕೊಡ್ತಾ ಇದ್ದೀವಿ. ಹಾಗಾಗಿ ಕಸ್ಟಮರ್ ಕೂಡ ಎಲ್ಲರಿಗೂ ರೆಫರ್ ಮಾಡ್ತಾ ಇದ್ದಾರೆ. ಆ್ಯಂಡ್ House warming ಸೆರೆಮನಿಯಲ್ಲಿ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಬಂದು ಕಿಚನ್ ಡೆಕೋರೇಷನ್ನೇ. ಎಲ್ಲರೂ ಕಿಚನ್ ಡೆಕೋರೇಷನ್ ಬಗ್ಗೆನೇ ಮಾತಾಡ್ತಾರೆ, ಅದ್ರ ನಂತರನೇ ಬೇರೆದು ಅನ್ನೋ ಮಟ್ಟಕ್ಕೆ ಖುಷಿ ಪಟ್ಟಿದ್ದಾರೆ. ಸೊ ಅದು ನಮಗೂ ತುಂಬಾ ಖುಷಿಯಾಗುತ್ತೆ. ಇನ್ನೂ ಇನ್ನೂ ಅಪ್ಡೇಟ್ಸ್ ಮಾಡೋಣ ಅಂತ ಇದ್ದೀವಿ, ಮಾಡ್ತೀವಿ ಕೂಡ. ಸೊ ಅದು ಇನ್ನು ನಾನು ನನ್ನ ಪೇಜಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇನ್ನು ಕಿಚನ್ ಡೆಕೋರೇಷನ್ ಅಷ್ಟೇ ಅಲ್ಲದೆ ನಾವು ಪ್ಲೇಟ್ ಡೆಕೋರೇಷನ್ ಕೂಡ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ನೀವೇನಾದರೂ ತಿಳ್ಕೊಬೇಕು ಅಥವಾ ವಿಡಿಯೋಸ್ನ ನಮ್ಮ ವರ್ಕ್ನ ನೋಡಬೇಕು ಅಂತಂದರೆ ನಮ್ಮ ಪೇಜ್ ಇದೆ, ಡಿಸ್ಕ್ರಿಪ್ಷನಲ್ಲೂ ನಾನು ಲಿಂಕ್ ಕೊಟ್ಟಿರ್ತೀನಿ. ಸೊ that ಅದರದ್ದು ನೀವು ನನ್ನ ವರ್ಕ್ನ ನೋಡ್ಬೋದು. ಆ್ಯಂಡ್ ನೀವು ಟ್ರಾವೆಲ್ ಎಕ್ಸ್ಪೆನ್ಸಸ್ ಪೇ ಮಾಡೋಕ್ಕೆ ರೆಡಿ ಇದ್ದರೆ ನಾವು ಎಷ್ಟು ದೂರ ಬೇಕಾದರೂ ಬಂದು ಸರ್ವಿಸ್ ಮಾಡಿಕೊಡ್ಬೋದು. ಸೊ ಈ ಥರ ಇರುತ್ತೆ, ಅದನ್ನೇ ತಿಳಿಸೋಣ ಅಂಥೇಳಿ ವಿಡಿಯೋ ಮಾಡಿದ್ದು. Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ನಿಮ್ಮದು ಯಾವುದೇ ಇವೆಂಟ್ ಇದ್ದರೆ ನಮಗೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, thanks for watching, follow for more.